ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Shravani subramhanya ಧಾರಾವಾಹಿಯ ಇಂದಿನ ಮತ್ತು ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ವರ್ಧಾ ಅವರು ಕೆಲಸ ಹೋಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ನಾನು ಈ ವಿಷಯನ ಹೇಗಾದರೂ ಮಾಡಿ ವರಲಕ್ಷ್ಮಿ ಹತ್ರ ಹೇಳಬೇಕು, ಯಾಕೆ ಅಂದರೆ ಅವಳು ತುಂಬಾ ನನ್ನ ನಂಬ್ಕೊಂಡಿದ್ದಾಳೆ, ಅವಳ ನಂಬಿಕೆಗೆ ನಾನು ಮೋಸ ಮಾಡಬಾರ್ದು, ಅವಳು ಎಷ್ಟೆಲ್ಲ ನನ್ನ ಕೇಳಿದ್ದಾಳೆ, ಈಗಿರ್ಬೇಕಾದ್ರೆ ನಾನು ಅವಳ ಹತ್ರ ಈ ವಿಷಯನ ಹೇಳ್ಕೋಬೇಕು, ನನಗೆ ಕೆಲಸ ಹೋಗಿದೆ ಅಂತ ನಾನು ಹೇಳ್ಕೋಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಇಂದ್ರಮ್ಮ ಮತ್ತು ಶ್ರೀವಲ್ಲಿ, ವರಲಕ್ಷ್ಮಿ ಮತ್ತು ವರದಾ ಅವರಪ್ಪ ಕೂಡ ಬರ್ತಾರೆ. ಆಗ ಇಂದ್ರಮ್ಮ ಅವರು ತನ್ನ ಗಂಡಂಗೆ ಎಲ್ಲಿಗ್ರಿ ಹೋಗಿದ್ರಿ ನೀವು ಅಂತ ಹೇಳ್ತಾರೆ. ಅಯ್ಯೋ ಏನು ಹೇಳೋಣ, ಇವತ್ತಿನ ಕಾಲದಲ್ಲಿ ಒಂದು ಗಂಡ ಹೆಂಡತಿ ಅಂದರೆ ಹೆಂಗಿರ್ಬೇಕು ಸಂಬಂಧ, ಆದರೆ ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಆ ಥರ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಶ್ರೀವಲ್ಲಿ ಅವರ ಅಪ್ಪ ಏನಾಯಿತು, ಯಾಕೆ ಈ ಥರ ಮಾತಾಡ್ತೀರಾ, ಏನು ವಿಷಯ ಅಂತ ಹೇಳಿ ಅಂತ ಕೇಳ್ತಾರೆ. ಆಗ ಶ್ರೀವಲ್ಲಿ ಅವರ ಅಪ್ಪ ಇದ್ದವರು, ಅಯ್ಯೋ ನಾನು ನನ್ನ ಸ್ನೇಹಿತನ ಮನೆಗೆ ಹೋಗಿದ್ದೆ, ಅವ್ರ ಮನೆಯಲ್ಲಿ ಸ್ವಲ್ಪ ಜಗಳ ಆಗಿದೆ ಅಂತೆ ಮಗನ ಸೊಸೆ ನಡುವೆ, ಅದಕ್ಕೆ ಅದ್ರ ಬಗ್ಗೆ ತೀರ್ಮಾನ ಮಾಡೋದಕ್ಕೆ ಅಂತ ನನ್ನ ಕೂಡ ಕರೆದಿದ್ದ, ಅದಕ್ಕೆ ನಾನು ಹೋದೆ ಅಂತ ಹೇಳ್ತಾರೆ. ಅಯ್ಯೋ ಏನಾಯಿತು ಅಂತದ್ದು ಅಂತ ಕೇಳ್ತಾರೆ. ಆಗ ಅವರಪ್ಪ ಇದ್ದವರು ಏನು ಅಂತ ಹೇಳೋದು, ಮಗ ಸೊಸೆ ಇಬ್ಬರು ಕೂಡ ಪ್ರೀತಿ ಮಾಡಿ ಮದುವೆ ಆಗಿದ್ರಂತೆ, ತುಂಬಾನೇ ಚೆನ್ನಾಗಿದ್ರಂತೆ. ಅಷ್ಟೇ ಅಲ್ಲದೆ ಒಂದಿನ ಏನಾಯ್ತು ಅಂದರೆ ಕೆಲಸ ಹೋಗ್ಬಿಡ್ತಂತೆ ಮಗಂದು. ಅದಕ್ಕೆ ಹೆಂಡತಿ ಇದ್ದವಳು ಏನು ಹೀಗೆ ಕೆಲಸ ಹೋಗ್ಬಿಡ್ತಾ ಅಂತ ಹೇಳ್ಬಿಟ್ಟು ಈಗೇನೆ ಜಗಳ ಚ ಶುರುವಾಯ್ತಂತೆ. ಅವ್ರ ಮಗನೂ ಕೂಡ ಹೆಂಡತಿ ಮುಂದೆ ನಾನು ದುಡ್ಡು ಕೇಳಬೇಕಾ, ಕೈ ಚಾಚ್ಬೇಕಾ, ಇಲ್ಲ ನಾನೇ ಮೇಲು ಅಂತ ಅವನು ಕೂಡ ವಾದ ಮಾಡಿದಂತೆ. ಇವಳು ಕೂಡ ಅದೇ ಥರ ಇಲ್ಲ ನಾನು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ದರ್ಪ ತೋರ್ಸೋದಕ್ಕೆ ಶುರು ಮಾಡ್ಬಿಟ್ಲಂತೆ. ಈಗಿನ ಕಾಲದ ಹೆಣ್ಮಕ್ಳು ಏನು ಅಂತಾನೆ ಅರ್ಥ ಆಗಲ್ಲ, ದುಡ್ಡು ದುಡಿತಿದ್ದೀನಿ ಅಂತ ಅಂದ್ಬಿಟ್ರೆ ದರ್ಪ ಬಂದ್ಬಿಡುತ್ತೆ, ನಾನು ನಾನು ಅನ್ನೋದು ಅಹಂ ಬಂದ್ಬಿಡುತ್ತೆ ಅಂತ ಹೇಳ್ತಾ ಇರ್ತಾರೆ. ಆಗ ಶ್ರೀವಲ್ಲಿ ಅವರು ಅಪ್ಪ ಏನು ಮಾತಾಡ್ತೀರಾ ನೀವು ಅಂತ ಹೇಳ್ತಾರೆ. ಅಲ್ಲ ಕಣಮ್ಮ, ನಾನು ಹೇಳಿದ್ದು ಎಲ್ಲ ಹೆಣ್ಮಕ್ಳ ಬಗ್ಗೆ ಅಲ್ಲ, ಕೆಲವು ಹೆಣ್ಮಕ್ಳ ಬಗ್ಗೆ ಅಷ್ಟೇ ಅಂತ ಹೇಳ್ತಾರೆ. ಆಗ ವರ್ಧವ್ರಿಗೂ ಕೂಡ ಸ್ವಲ್ಪ ಅರ್ಥ ಆಗುತ್ತೆ, ನನಗೂ ಕೂಡ ಕೆಲಸ ಹೋಗಿದೆ, ನಾನು ಇವಾಗ ವರಲಕ್ಷ್ಮಿ ಹತ್ರ ಹೇಳ್ಕೊಂಡ್ರೆ ಸರಿ ಹೋಗಲ್ಲ ಅಂತ ಅವರು ಕೂಡ ತುಂಬಾನೇ ಸೂಕ್ಷ್ಮವಾಗಿ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಇಂದ್ರಮ್ಮ ಅವರು ಅಲ್ಲ ರೀ, ಅವ್ರು ಏನು ಹೇಳಿದ್ರಂತೆ, ನೀವೇನು ಹೇಳಿದ್ರಿ ಅದಕ್ಕೆ ಅಂತ ಹೇಳ್ತಾರೆ. ಆಗ ಇಂದ್ರಮ್ಮನ ಗಂಡ ಇದ್ದವರು ನಾನು ಕೆಲವು ಬುದ್ಧಿ ಮಾತುಗಳನ್ನ ಹೇಳ್ದೆ, ಆದ್ರೆ ಅವರೆಲ್ಲಿ ಕೇಳ್ತಾರೆ ಅಂತ ಹೇಳ್ತಾರೆ. ಆದ್ರೆ ಇಂದ್ರಮ್ಮ ಅವರು ನಾನು ಮಾತ್ರ ಆ ಥರ ಮಾಡ್ತಿರ್ಲಿಲ್ಲ, ಆ ಥರ ಏನಾದರೂ ಆಗಿದ್ದಿದ್ರೆ ಆ ಸೊಸೆನ ಕೆಲಸ ಬಿಡಿಸಿ ಫಸ್ಟು ಮನೇಲಿ ಮೊದಲು ಮುದ್ದೆ ಕೆರೆಯಾಗಿ ಮಾಡ್ತಾ ಇದ್ದೆ ಅಂತ ಹೇಳ್ತಾರೆ. ಆಗ ಶ್ರೀವಲ್ಲಿಯವರ ಅಮ್ಮ ಸ್ವಲ್ಪ ನಿಲ್ಸಮ್ಮ ನಿನ್ನ ಮಾತನ್ನ, ಎಲ್ಲರೂ ಕೂಡ ನಿನ್ನಾಗೆ ಇರ್ತಾರ ಹೇಳು ಅಂತ ಹೇಳ್ತಾರೆ. ಆಗ ವರಲಕ್ಷ್ಮಿ ಕೂಡ ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಅಲ್ಲಿಂದ ಹೋಗ್ತಾರೆ. ಆಗ ವರದವರು ಇಲ್ಲ, ನಾನು ಈ ವಿಷಯನ ವರಲಕ್ಷ್ಮಿ ಹತ್ರ ಹೇಳೋದು ಬೇಡ, ನಾನು ಒಂದು ಮೊದಲು ಕೆಲಸ ತಗೋಬೇಕು, ಆಮೇಲೆ ಈ ವಿಷಯನ ಹೇಳ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಸುರೇಂದ್ರ ಮತ್ತೆ ಸುಬ್ಬು ಇಬ್ರು ಕೂಡ ಡಾಕ್ಟರ್ ಜೊತೆ ಮಾತಾಡಿ ನಂದಿನಿ ಅವ್ರನ್ನ ಮನೆಗೆ ಕರ್ಕೊಂಬರೋದಕ್ಕೆ ಎಲ್ಲ ಕೂಡ ಪ್ಲಾನ್ ಮಾಡಿ ಎಲ್ಲನೂ ಕೂಡ ಸಕ್ಸಸ್ ಆಗ್ಬಿಡುತ್ತೆ. ಆಗ ಡಾಕ್ಟರ್ ಹತ್ರ ಸರ್ thank you doctor, ನೀವು ನಮಗೆ ಹೆಲ್ಪ್ ಮಾಡಿದ್ದಕ್ಕೆ ಅಂತ ಹೇಳ್ತಾರೆ. ಆಗ ಆ ಡಾಕ್ಟರು ಅಯ್ಯೋ ಇದರಲ್ಲಿ thanks ಹೇಳೋದೇನಿದೆ, ನೀವು ಮಾಡೋ ಕೆಲಸದಲ್ಲಿ ಒಂದು ಒಳ್ಳೆ ಉದ್ದೇಶ ಇದೆ ಅಂತಂದರೆ ನನಗೂ ಕೂಡ ಒಳ್ಳೆ ಹೆಸರಲ್ವಾ, ಅದಕ್ಕೋಸ್ಕರ ಹೆಲ್ಪ್ ಮಾಡಿದೆ ಅಷ್ಟೇ, ನೀವೇನೇ ಹೆಲ್ಪ್ ಕೇಳಿದ್ರು ಕೂಡ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. Thank you ಅಂತ ಹೇಳ್ಬಿಟ್ಟು ಅವ್ರನ್ನ ಕೂಡ ಕಳಿಸ್ತಾರೆ. ಆಗ ಸುರೇಂದ್ರ ಅವರು ಸುಬ್ಬು ಹೇಳೋ ಅದಕ್ಕೆ ನಾನು ಯಾವಾಗ ಕರ್ಕೊಂಬರ್ತೀಯ, ಈ ಮನೆ ಯಜಮಾನಿ, ಈ ಮನೆ ಸೊಸೆ, ಈ ಮನೆ ತಾಯಿ ಕೂಡ, ಅವ್ರನ್ನ ಯಾವಾಗ ಕರ್ಕೊಂಬರ್ತೀಯ ಹೇಳು ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು, ಸರ್ ನೀವು ಈ ಥರ ಅರ್ಜೆಂಟ್ ಮಾಡಿದ್ರೆ ಹೇಗೆ, ತುಂಬ ಎಕ್ಸೈಟ್ ಆಗಬೇಡಿ, ನಾನು ಮತ್ತು ನೀವು ತುಂಬಾ ಎಕ್ಸೈಟ್ ಆಗಿದ್ದೀವಿ, ಆದರೆ ಈ ಮನೆಗೆ ಬರೋದಕ್ಕೆ ನಂದಿನಿ ಅಮ್ಮವರು ಅದಕ್ಕಿಂತ ಹೆಚ್ಚಾಗಿ ಎಕ್ಸೈಟ್ ಆಗಿರ್ತಾರೆ, ಯಾಕೆಂದರೆ ಅವ್ರದ್ದೇ ಮನೆಗೆ ಬರ್ತಾ ಇರ್ತಾರೆ, ಅದಕ್ಕೋಸ್ಕರ ನಾವು ಕೆಲವು ಏರ್ಪಾಡುಗಳನ್ನು ಮಾಡ್ಕೋಬೇಕಾಗುತ್ತೆ, ಅವ್ರು ಬರೋದಕ್ಕೆ ಎಲ್ಲ ವ್ಯವಸ್ಥೆನೂ ಕೂಡ ಮಾಡಬೇಕಾಗುತ್ತೆ, ಅವ್ರನ್ನ ನಾನು ನಾಳೆನೇ ಕರ್ಕೊಂಬರ್ತೀನಿ, ಇವಾಗ ಅಮ್ಮವ್ರ ಹತ್ರ ಹೋಗ್ಬೇಕು ನಾನು ಅಂತ ಹೇಳ್ತಾರೆ. ಆಗ ಸುರೇಂದ್ರ ಅವರು, ಸುಬ್ಬು ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ, ಅದಕ್ಕೆ ಬರ್ತಾರೆ ಅಂದರೆ ನನಗೆ ಆ ಖುಷಿನ ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಆದಷ್ಟು ಬೇಗ ಅದಕ್ಕೆ ನಾನು ನೋಡಬೇಕು ಅಂತ ನಾನು ಕಾಯ್ತಾ ಇದ್ದೀನಿ, ಸರಿ ಸುಬ್ಬು ನೀನು ಹುಷಾರಾಗಿ ಹೋಗ್ಬಾ ಅಂತ ಹೇಳಿ ಕಳಿಸ್ತಾರೆ. ಆಗ ಸುಬ್ಬು ಕೂಡ ಅಲ್ಲಿಂದ ಹೋಗ್ತಾರೆ. ಆಗ ಸುರೇಂದ್ರ ಅವರು, ಸುಬ್ಬು ಎಷ್ಟು ಒಳ್ಳೆ ಹುಡುಗ, ಇಂಥ ಒಳ್ಳೆ ಹಳಿಯನ್ನು ಪಡೆಯೋದಕ್ಕೆ ಈ ಮನೆ ತುಂಬಾ ಪುಣ್ಯ ಮಾಡಿದೆ, ಈ ಥರ ಹಳಿಯ ಸಿಗೋದಕ್ಕೆ ನಿಜವಾಗ್ಲೂ ನಾವೆಲ್ಲರೂ ಕೂಡ ಪುಣ್ಯ ಮಾಡಿದ್ವಿ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಸುಬ್ಬು ಅವರು ನಂದಿನಿ ಅವ್ರ ಹತ್ರ ಬರ್ತಾರೆ. ಅಮ್ಮೋರೆ, ನೀವು ಹೇಳ್ದಾಗೆ ನಾನು ನನ್ನ ಕೊಟ್ಟ ಮಾತನ್ನ ಉಳಿಸ್ಕೊಳ್ತಾ ಇದ್ದೀನಿ, ನೀವು ಅನ್ಕೊಂಡಾಗೆ ಆ ಮನೆಗೆ ಭರ್ಜರಿಯಾಗಿ ಬರ್ಬೋದು, ಆ ಮನೆ ಅಲ್ಲ ನಿಮ್ಮ ಮನೆಗೆ ನೀವು ಬರ್ಬೋದು, ನಿಮಗೆ ಹೇಗೆ ಇಷ್ಟಪಟ್ಟಿದ್ರೋ ಅದೇ ಥರ ನಾವು ಎಂಟ್ರಿ ಕೊಡಿಸ್ತಾ ಇದ್ದೀವಿ, welcome ಕೂಡ ಮಾಡ್ತಾ ಇದ್ದೀವಿ. ಜೊತೆಗೆ ಸುರೇಂದ್ರ ಸರ್ ಅಂತೂ ತುಂಬಾ ಎಕ್ಸೈಟ್ ಆಗಿದ್ದಾರೆ ನೀವು ಬರ್ತಿದ್ದೀರಾ ಅಂತ, ನಿಜವಾಗ್ಲೂ ತುಂಬಾ ಖುಷಿ ಪಡ್ತಾ ಇದ್ರು ಅಂತ ಹೇಳ್ತಾರೆ. ಆಗ ನಂದಿನಿ ಅವರು, ಸುರೇಂದ್ರ ಮೊದಲಿಂದನೂ ಹಾಗೇನೆ, ನಿಮ್ಮ ಯಜಮಾನ್ರಿಗೆ ಅವನು ತಮ್ಮನೇ ಆಗಿರ್ಬೋದು, ಆದರೆ ನನಗೆ ಮಾತ್ರ ಅವನು ಮಗನೇ ಯಾವತ್ತಿದ್ರು. ನಾನು ಆ ಮನೆಗೆ ಬರ್ತಾ ಇದ್ದೀನಿ, ಹೊಸ ಜೀವನನ ಕಾಲಿಡ್ತಾ ಇದ್ದೀನಿ, ನಾನು ಕೂಡ ಆ ವಿಜಯಾಂಬಿಕಾ ಮಾಡೋ ಎಲ್ಲ ಕೆಲಸಗಳನ್ನು ಕೂಡ ಆ ಬಲೆ ಹಾಕಿ ನಾನು ಅವಳಿಗೆ ಬಲೆ ಬೀಸ್ತೇನೆ ಅಂತ ಹೇಳ್ತಾ ಇರ್ತಾರೆ. ಆಗ ಸುಬ್ಬು ಅವರು, ಸರಿ ಮೇಡಮ್, ಆದರೆ ನೀವು ಬರೋದು ಈ ಥರ ಅಲ್ಲ, ನ್ಯೂಟ್ರಿಷನ್ ಡಯಟಿಷಿಯನ್ ಆಗಿ ಬರ್ತಾ ಇದ್ದೀರಾ, ಯಜಮಾನ್ರಿಗೆ ಅವ್ರ ಆರೋಗ್ಯಕ್ಕೆ ತಕ್ಕನಾಗಿ ಯಾವ್ಯಾವ ಫುಡ್ ಬೇಕೋ ಎಲ್ಲದರನ್ನು ಕೂಡ ನೀವು ನೋಡ್ಕೊಳ್ಳೋ ಹಾಗೆ ಪ್ರತಿ ಕ್ಷಣನೂ ಕೂಡ ಅವ್ರ ಜೊತೆನೇ ಇರ್ಬೋದು, ಆ ರೀತಿ ನೀವು ಡಯಟಿಷಿಯನ್ ಆಗಿ ಬರ್ತಾ ಇದ್ದೀರಾ ಅಂತ ಹೇಳ್ತಾರೆ. ಆಗ ನಂದಿನಿ ಅವರು, ಸರಿ ಸುಬ್ಬು, ನೀನೇನೇ ಮಾಡಿದ್ರು ಕೂಡ ಕರೆಕ್ಟಾಗೆ ಮಾಡಿರ್ತೀಯ, ನನಗೆ ಗೊತ್ತು ಅಂತ ಹೇಳಿ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಸುಬ್ಬು ಅವ್ರು ಕೂಡ ಮನೆಗೆ ಬರ್ತಾರೆ. ಈ ಕಡೆ ಶ್ರಾವಣಿ ಅವರು ಕಿಚನಲ್ಲಿ ಅಡುಗೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಸುಬ್ಬು ಕೂಡ ಬಂದ್ಬಿಟ್ಟು ಕ್ಯಾರೆಟ್ ತಿನ್ಕೊಂಡು ನಿಂತ್ಕೊಂಡು ಕೂತಿರ್ತಾರೆ. ಏನೋ ಒಂದಿದ್ದೆ ಗೊತ್ತಾಗ್ಲಿಲ್ವಾ ನಿಮಗೆ ಅಂತ ಹೇಳ್ತಾರೆ. ಆಗ ಶ್ರಾವಣಿ ಅವರು, ಸುಬ್ಬು ಏನು ಸುಬ್ಬು ನೀನು ಬರಬೇಡ, ನೀನು ಮೊದಲು ಹೋಗು ಇಲ್ಲಿಂದ, ಯಾಕೆ ಅಂತಂದರೆ ಹೋದ್ಸಲ ಹೀಗೆ ಹೆಲ್ಪ್ ಮಾಡ್ತೀನಿ ಅಂತ ಬಂದ್ಬಿಟ್ಟೆ, ಆದರೆ ಕಾಂತಮ್ಮ ಅವರು ಎಷ್ಟು ದೊಡ್ಡ ರಾದಂತ ಮಾಡಿದ್ರು ನಿಂಗೆ ಗೊತ್ತಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ ಹೋಗು ಸುಬ್ಬು ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು ಹೋಗೋದಿಕ್ಕೆ ಅಂತ ಹೋಗ್ತಾರೆ. ಅಲ್ಲ ಸುಬ್ಬು, ಹೋಗು ಅಂದ ತಕ್ಷಣ ಹೋಗ್ಬಿಡ್ತೀಯ ನೀನು ಅಂತ ಹೇಳ್ತಾರೆ. ಅಲ್ಲ ಮೇಡಮ್, ನೀವೇ ತಾನೇ ಹೋಗು ಅಂತ ಹೇಳಿದ್ದು, ನಾನು ಹೋಗು ಅಂತ ಹೇಳ್ತೀನಿ, ಹೋಗು ಹೋಗು ಅಂದರು ಹೆಂಡತಿ ಜೊತೆ ಇರಬೇಕು ಅಂತ ಅನ್ಕೊಳ್ಳೋಣ ನಿಜವಾದ ಪ್ರೇಮಿ, ಪ್ರಪಂಚದಲ್ಲಿ ಹೆಂಡ್ತಿನೇ ಮುಖ್ಯ ಅಂತ ಅನ್ಕೊಳ್ತಾನಲ್ಲ ಅವನು ನಿಜವಾದ ಗಂಡ ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು, ನೋಡಿ ಮೇಡಮ್, ನೀವು ಹೇಳ್ದಾಗೆ ನಾನು ಹೇಳಲ್ಲ, ನೀವೇ ನನ್ನ ಪ್ರಪಂಚ, ನೀವೇ ನನಗೆಲ್ಲ ಅರ್ಥ ಆಯ್ತಾ ಅಂತ ಹೇಳ್ತಾರೆ. ಆಗ ಶ್ರಾವಣಿಯವರು, ಸರಿ ಸುಬ್ಬು, ನಾಳೆ ಏನು ಸ್ಪೆಷಲ್ ಡೇ ಗೊತ್ತಲ್ವಾ ನಿನಗೆ ಅಂತ ಹೇಳ್ತಾರೆ. ಸ್ಪೆಷಲ್ ಡೇನಾ? ಏನು ಮೇಡಮ್? ಹೌದು, ಒಂಥರ ಸ್ಪೆಷಲ್ ಡೇನೇ ಅಂತ ಹೇಳ್ತಾ ಇರ್ತಾರೆ. ಆಗ ಶ್ರಾವಣಿಯವರು ಸುಬ್ಬುಗೆ ಗೊತ್ತಾಗಿದೆ ಅಂತ ಅನ್ಕೊಳ್ತಾರೆ. ಆಗ ಸುಬ್ಬು ಅವರು, ಮೇಡಮ್ ನಿಜವಾಗ್ಲೂ ನಾಳೆ ಸ್ಪೆಷಲ್ ಡೇ, ನಂಗಂತೂ ತುಂಬಾ ಖುಷಿ ಆಗ್ತಾಯಿದೆ ಅಂತ ಹೇಳ್ತಾರೆ.
ಆಗ ಶ್ರಾವಣಿ ಅವರು, ಸರಿ ಸುಬ್ಬು, ನೀನು ಕೆಲ್ಸಕ್ಕೆ ಹೋಗಂಗಿಲ್ಲ ನಾಳೆ ಅಂತ ಹೇಳ್ತಾರೆ. ಏನು ಮೇಡಮ್ ಹೇಳ್ತಾ ಇದ್ದೀರಾ, ನಾನು ನಾಳೆ ಕೆಲ್ಸಕ್ಕೆ ಹೋಗಲೇಬೇಕು, ನೀವು ನನ್ನ ಉಸಿರು ಹಂಗಂತ ಉಸಿರಾಡ್ಕೊಂಡು ಕೂತಿರೋಕ್ಕಾಗುತ್ತಾ, ನಾನು ಕೆಲ್ಸಕ್ಕೆ ಹೋಗಲೇಬೇಕಲ್ವಾ, ನನಗೆ ನಾಳೆ ಹೋದ್ರೇ ಸ್ಪೆಷಲ್ ಡೇ ಅಂತ ಹೇಳ್ತಾ ಇರ್ತಾರೆ. ಅಲ್ಲ ಸುಬ್ಬು, ಆಟ ಆಡಿಸ್ತಾ ಇದೆಯಾ, ಬೇಕು ಅಂತಾನೆ ಹೀಗೆ ಮಾಡ್ತಿದ್ಯಾ ಅಲ್ವಾ, ಏನು ಸ್ಪೆಷಲ್ ಡೇ ಅಂತ ಗೊತ್ತಿದ್ರೂ ಕೂಡ ಕೆಲ್ಸಕ್ಕೆ ಹೋಗಬೇಕು ಅಂತ ಹೀಗೆ ಮಾಡ್ತಿದ್ಯಾ ಅಲ್ವಾ, ನೋಡು ನಾನು ಹೇಳ್ತಾ ಇದ್ದೀನಿ, ನೀನು ನಾಳೆ ನನ್ನ ಜೊತೆ ಇರಲೇಬೇಕು ಅಷ್ಟೇ ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು, ಏನಿದು, ನಾನು ಅಂದ್ಕೊಂಡ್ರೆ ಮೇಡಮ್ ಏನು ಹೇಳ್ತಿದ್ದಾರೆ, ಏನು ಸ್ಪೆಷಲ್ ಡೇ ನಾಳೆ ಅಂತ ಯೋಚನೆ ಮಾಡ್ತಾ ನಿಂತಿರ್ತಾರೆ. ಈ ಕಡೆ ಸಾವಿತ್ರಿ ಅವರು ರೂಮಲ್ಲಿರ್ತಾರೆ. ಅಷ್ಟರಲ್ಲಿ ಮದನ್ ಅವರು ಒಂದು ಹೊಸ ಸಿಮ್ಮಿಂದ ಫೋನ್ ಕೂಡ ಮಾಡ್ತಾರೆ. ಆಗ ಸಾವಿತ್ರಿ ಅವರು, ಇದೇನಿದು ಅನ್ನೋ ನಂಬರು, ಯಾರಿರ್ಬೋದು ಅಂತ ರಿಸೀವ್ ಮಾಡಿ ಮಾತಾಡ್ತಾರೆ. ಆಗ ಮದನ್ ಅವರು ವಾಯ್ಸ್ ಚೇಂಜ್ ಮಾಡಿಕೊಂಡು, ಏನು ಸಾವಿತ್ರಿ ಎಷ್ಟು ಚೆನ್ನಾಗಿದ್ಯಾ ನೀನು, ನಿನ್ನ ನೋಡ್ತಾ ಇದ್ರೆ ಕಣ್ ತುಂಬ್ಕೋಬೇಕು, ತಪ್ಕೋಬೇಕು, ಹಪ್ಕೋಬೇಕು ಅಂತ ಅನಿಸ್ತಾ ಇದೆ. ಜೊತೆಗೆ ನಾನಿನ್ನ ಮಾರ್ಕೆಟ್ನಲ್ಲಿ ನೋಡಿದೆ, ಆವಾಗಿಂದ ನನ್ನ ಮನಸ್ಸೇ ತಡಿತಾ ಇಲ್ಲ ಅಂತ ಹೀಗೆ ಏನೋ ಕೆಟ್ಟದಾಗಿ ಮಾತಾಡ್ತಾ ಇರ್ತಾರೆ. ಆಗ ಸಾವಿತ್ರಿಗಂತೂ ತುಂಬಾ ಗಾಬರಿ ಆಗ್ತಾ ಇರುತ್ತೆ. ಏನು ಹೇಳ್ತೀವ್ರಿ ನೀವು, ಯಾರು ಅಂತಾನೆ ನನಗೆ ಗೊತ್ತಿಲ್ಲ, ನೀವು ಯಾಕೆ ಈ ಥರ ಮಾತಾಡ್ತೀವ್ರಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಮದನ್ ಅವರು ಮಾತಾಡ್ಕೊಂಡು ರೂಮ್ ಹತ್ರನೇ ಬರ್ತಾರೆ. ಸಾವಿತ್ರಿ ಗಾಬರಿ ಪಟ್ಕೊಳ್ತಾ ಇರೋದನ್ನ ನೋಡ್ಬಿಟ್ಟು ಫೋನ್ನ ಸೈಲೆಂಟ್ ಮಾಡ್ಬಿಟ್ಟು ಬಂದು ಜೋರಾಗಿ ಹೆದರಿಸ್ಬಿಡ್ತಾರೆ. ಆಗ ಸಾವಿತ್ರಿ ಅವರು ತುಂಬಾನೇ ಗಾಬರಿ ಪಟ್ಕೊಳ್ತಿರ್ತಾರೆ. ಏನೇ ಯಾರ ಹತ್ರ ಮಾತಾಡ್ತಿದ್ಯಾ, ಏನು ಬಾಯ್ ಫ್ರೆಂಡಾ, ಅವ್ರ ಜೊತೆ ಮಾತಾಡಬೇಕು, ಅವ್ರ ಜೊತೆ ಇರಬೇಕು ಅಂತ ಅನ್ನಿಸ್ತಾ ಇದೆಯಾ, ದುಡ್ಡಿಗೋಸ್ಕರನೇ ನೀನು ಈ ಥರ ಎಲ್ಲ ಮಾಡ್ತಿದ್ಯಾ ಅಂತ ನಂಗೆ ಚೆನ್ನಾಗಿ ಗೊತ್ತು ಕಣೆ ಅಂತ ಹೇಳ್ತಾರೆ. ಆಗ ಸಾವಿತ್ರಿ ಅವರು, ಏನು ಮಾತಾಡ್ತೀವ್ರಿ ನೀವು, ನಿಜವಾಗ್ಲೂ ಅವ್ರು ಯಾರು ಅಂತ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಮದನ್ ಅವರು, ನಿನ್ನಂತ ಎಷ್ಟು ಜನ ನೋಡಿಲ್ಲ, ಇಷ್ಟೆಲ್ಲ ನಾಟಕ ಮಾಡಬೇಕಾದ ಅವಶ್ಯಕತೆ ಇಲ್ಲ, ಯಾರ ಜೊತೆ ಮಾತಾಡ್ತಿದ್ದಲ್ವಾ, ಮಾತಾಡ್ಕೊ ಹೋಗಲೇ ಅಂತ ಹೇಳ್ಬಿಟ್ಟು ಕೋಪ ಮಾಡಿಕೊಂಡು ಕಣ್ಣೀರು ಹಾಕ್ಸಿ ಅಲ್ಲಿಂದ ಹೋಗ್ತಾರೆ. ಆಗ ಸಾವಿತ್ರಿ ಅವರು, ಯಾಕೆ ಇವ್ರು ಇಷ್ಟೊಂದು ನನಗೆ ತೊಂದರೆ ಕೊಡ್ತವ್ರೆ ಅಂತ ಕಣ್ಣೀರು ಹಾಕ್ತಾ ಕೂತ್ಬಿಡ್ತಾರೆ. ಈ ಕಡೆ ವರ್ಧ ಅವರು ತುಂಬಾನೇ ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಅಷ್ಟರಲ್ಲಿ ಕ್ರೆಡಿಟ್ ಕಾರ್ಡ್ ಬಿಲ್ನ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಫೋನ್ ಕೂಡ ಮಾಡ್ತಾರೆ. ಅಯ್ಯೋ ನಾನು ಕಟ್ತೀನಿ, ನನಗೆ ಸ್ವಲ್ಪ ದುಡ್ಡು ಅಡ್ಜಸ್ಟ್ ಆಗಬೇಕು, ಅದಾದಮೇಲೆ ಕಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾರೆ. ಅಷ್ಟರಲ್ಲಿ ವರಲಕ್ಷ್ಮಿ ಕೂಡ ಬಂದ್ಬಿಡ್ತಾರೆ. ಏನ್ರಿ ನೀವು ಕ್ರೆಡಿಟ್ ಕಾರ್ಡ್ ಬಿಲ್ ಕಟ್ಟಿಲ್ವಾ, ಯಾಕೆ ಈ ಥರ ಮಾಡ್ತೀರಾ ನೀವು, ಇಷ್ಟು ದಿನ ಆದರೂ ಕಟ್ಟದೆ ಏನು ಮಾಡ್ತೀರಾ ನೀವು ಅಂತ ಹೇಳ್ತಾರೆ. ಅದೇನಿಲ್ಲ ವರ, ಅಲ್ಲ ರೀ ನಿಮ್ಮ ಕೈಲಿ ಕಟ್ಟೋಕ್ಕಾಗಿಲ್ವಾ, ಏನು ಪ್ರಾಬ್ಲಮ್ಮು ಅಂತ ನಾನು ಹೇಳ್ಕೊಬಾರ್ದಾ ಅಂತ ಹೇಳ್ತಾರೆ. ಅಯ್ಯೋ ಆ ಥರ ಏನಿಲ್ಲ, ನನ್ನ ಸ್ಯಾಲ್ರಿನೆಲ್ಲ ನನ್ನ ಫ್ರೆಂಡಿಗೆ ಹಾಕಿದ್ದೆ, ಅವನು ಸ್ವಲ್ಪ ಕೊಡೋದು ಟೈಮ್ ಆಗುತ್ತಂತೆ, ನೆಕ್ಸ್ಟ್ ಮಂತ್ ಸ್ಯಾಲ್ರಿ ಬಂದ ತಕ್ಷಣ ನಾನು ಕಟ್ಬಿಟ್ಟು ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾರೆ. ಅದು ಯಾಕ್ರಿ ಆ ಥರ ಅಂದ್ಕೊಳ್ತೀರಾ, ನನ್ನ ಹತ್ರ ಅಮೌಂಟ್ ಇದೆ, ನಾನು ಅದನ್ನ ಕೊಡ್ತೀನಿ, ನೀವು ಕಟ್ಟಿ ಆರಾಮಾಗಿ ಅಂತ ಹೇಳ್ತಾರೆ. ನೋಡು ವರ, ಮಾತು ಮಾತಿಗೂ ನಾನು ಕೊಡ್ತೀನಿ ನಾನು ಕೊಡ್ತೀನಿ ಅಂತ ಹೇಳಬೇಡ, ನಿಜವಾಗ್ಲೂ ನೀನು ದುಡಿತಿದ್ಯಾ, ನಾನು ದುಡಿತಿದ್ದೀನಿ, ಹೀಗಿರ್ಬೇಕಾದ್ರೆ ಜೊತೆಗೆ ನಾನು ದುಡ್ಡು ನಿನ್ನ ಸಾಕಬೇಕು, ನಿನ್ನ ಹತ್ರ ದುಡ್ಡಿಸ್ಕೊಳ್ಳೋದಕ್ಕೆ ನನ್ನ ಕೈಲಿಂದ ಸಾಧ್ಯನೇ ಇಲ್ಲ, ನನಗೆ ಮನಸ್ಸು ಕೂಡ ಒಪ್ಪೋದಿಲ್ಲ ಅಂತ ಹೇಳ್ತಾರೆ. ಆಗ ವರಲಕ್ಷ್ಮಿ ಅವರು, ರೀ ಆ ಥರ ಎಲ್ಲ ಯಾಕೆ ಅಂದ್ಕೊಳ್ತೀರಾ, ನಾನು ಮತ್ತು ನೀವು ಇಬ್ಬರು ಒಂದೇ, ನನ್ನ ಸಮಸ್ಯೆ ಬಂದರು ನಿಮ್ಮ ಸಮಸ್ಯೆ ಬಂದರು ಎರಡೂ ಕೂಡ ಒಂದೇ, ನನ್ನ ದುಡ್ಡು ಅಂತ ಯಾಕೆ ಅಂತೀರಾ, ನಿಮ್ಮ ದುಡ್ಡು ಕೂಡ, ಪ್ಲೀಸ್ ಏನೇ ಇದ್ರೂ ಹೇಳಿ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ವರದವರು, ಆ ಥರ ಏನಿಲ್ಲ ವರ, ನಾನೇ ಕಟ್ತೀನಿ, ಮತ್ತೆ ಫೋರ್ಸ್ ಮಾಡಬೇಡ, ನನಗೆ ಯಾವುದೇ ರೀತಿ ಟೆನ್ಷನ್ ಇಲ್ಲ, ಆಯಿತಾ, ಆರಾಮಾಗಿರು ನೀನು ಅಂತ ಹೇಳ್ತಾರೆ. ಆಗ ವರಲಕ್ಷ್ಮಿ ಅವರು, ನೀವು ಮನಸ್ಸಲ್ಲಿ ಏನೋ ಒಂದು ವಿಷಯನ ಇಟ್ಕೊಂಡು ತುಂಬಾ ಡಿಸ್ಟರ್ಬ್ ಆಗ್ತಿದ್ದೀರಾ, ಏನೇ ಇದ್ರೂ ಹೇಳಿ, ಆದರೆ ನಾನು ನಿಮಗೆ ಫೋರ್ಸ್ ಮಾಡಲ್ಲ ಅಂತ ಹೇಳ್ತಾರೆ. ಆಗ ವರದವರು, ನೋಡು ವರ, ನೀನೇನು ಟೆನ್ಷನ್ ಆಗಬೇಡ, ನಾನೆಲ್ಲ ಕೂಡ ಕ್ಲಿಯರ್ ಮಾಡ್ತೀನಿ, ಆಫೀಸ್ ಟೆನ್ಷನ್ ಅಷ್ಟೇ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾರೆ.
ಈ ಕಡೆ ವೀರು, ಸುರೇಂದ್ರ ಮತ್ತೆ ವಿಜಯಾಂಬಿಕಾ ಎಲ್ಲರೂ ಕೂಡ ಸೇರಿ ಪೂಜೆನ ಮಾಡ್ತಾ ಇರ್ತಾರೆ. ಆಗ ವೀರು ಅವರು, ಅಕ್ಕ ನನ್ಗೆ ಇವತ್ತು ಮನಸ್ಸಿಗೆ ಯಾಕೋ ತುಂಬಾನೇ ಹಗುರ ಅಂತ ಅನ್ನಿಸ್ತಾ ಇದೆ, ನನ್ನ ಜೀವನದಲ್ಲಿ ಎಲ್ಲಾನು ಕೂಡ ಇನ್ನು ಮುಂದೆ ಒಳ್ಳೇದಾಗುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಸುಬ್ಬು ಅವರು ನಂದಿನಿ ಅವ್ರನ್ನ ಕರ್ಕೊಂಡ್ ಬಂದೇ ಬಿಡ್ತಾರೆ. ಯಜಮಾನ್ರೆ, ಇವತ್ತು ಹೊಸ ಅತಿಥಿ ಮನೆಗೆ ಬರ್ತಾ ಇದ್ದಾರೆ ಅಂತ ಹೇಳ್ಬಿಡ್ತಾರೆ. ಎಲ್ಲರೂ ಕೂಡ ನಂದಿನಿ ಅವ್ರು ಬರೋ ಕಡೆನೇ ತಿರುಗ್ಬಿಡ್ತಾರೆ. ನಂದಿನಿ ಅವರು ಬರ್ಬೇಕಾದ್ರೆ ಸ್ಪೆಷಲ್ welcome ಇರ್ಲಿ ಅಂತ ಹೇಳ್ಬಿಟ್ಟು ಸೇರ್ ಕೂಡ ಅಲ್ಲಿಟ್ಟಿರ್ತಾರೆ. ಆಗ ಸುಬ್ಬು ಅವರು, ಯಜಮಾನ್ರೆ ನಿಮ್ಮನ್ನ ನೋಡ್ಕೊಳ್ಳೋದಕ್ಕೆ ಬಂದಿರೋ ಅಂತ ಪರ್ಸನಲ್ ನ್ಯೂಟ್ರಿಷನ್ ಕಮ್ ಶೆಪ್ ಅಂತ ಹೇಳ್ತಾರೆ. ಆಗ ವೀರು ಅವರು, ಯಾಕೆ ಅಲ್ಲೇ ನಿಂತೀರಾ, ಬನ್ನಿ ಒಳಗಡೆ ಅಂತ ಹೇಳ್ತಾರೆ. ಆಗ ನಂದಿನಿ ಅವರು ಸೇರ್ನ ಒದ್ಬಿಟ್ಟು ಒಳಗಡೆ ಬರ್ತಾರೆ. ಎಲ್ರಿಗೂ ಕೂಡ ಫುಲ್ ಶಾಕ್ ಆಗುತ್ತೆ. ಅಷ್ಟರಲ್ಲಿ ವೀರು ಅವರು, ಮಂಗಳಾರತಿ ಸಮಯಕ್ಕೆ ಒಳ್ಳೆ ಕರೆಕ್ಟಾಗಿ ಬಂದಿದ್ದೀರಾ ನೀವು, ಬನ್ನಿ ಆರತಿ ತಗೊಳ್ಳಿ ಅಂತ ಹೇಳ್ತಾರೆ. ಆಗ ನಂದಿನಿ ಅವರು ವೀರನ್ನೇ ನೋಡ್ತಾ ಆರತಿ ಕೂಡ ತಗೊಳ್ತಾರೆ. ಆಗ ವೀರು ಅವರು, ಅಕ್ಕ ಅವ್ರಿಗೆ ಕುಂಕುಮನ ಹಿಡಕ್ಕ ಅಂತ ಹೇಳ್ತಾರೆ. ವಿಜಯಾಂಬಿಕ ಅವರು ಕುಂಕುಮನ ಕೂಡ ಇಡ್ತಾರೆ. ಸರಿ, ನನಗೆ ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ವಿಜಯಾಂಬಿಕ ಅವರು ಹೊರಗಡೆ ಹೋಗ್ತಾರೆ. ಆಗ ಸುಬ್ಬ ಅವರು ಶಕ್ತಿ ದೇವತೆ ಒಳಗಡೆ ಬಂದ್ಮೇಲೆ ದುಷ್ಟಶಕ್ತಿ ತಾನಾಗೆ ಹೊರಗಡೆ ಹೋಗ್ತಾ ಇದೆ ಅಂತ ಮನ್ಸಲ್ಲೇ ಅನ್ಕೊಳ್ತಾ ಇರ್ತಾರೆ. ನಂದಿನಿ ಅವರು ತಾನು ಅನ್ಕೊಂಡಾಗೆ ಬಂದಿದ್ದಾರೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.